ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಬೀಡ್ಸ್ಗಳನ್ನು ಉಪಯೋಗಿಸ್ಕೊಂಡು ಇವತ್ತೊಂದು ಸುಂದರವಾದ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭ ಹಾಕುವಂಥದ್ದು. ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂತಹ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ಬೀಡೆಡ್ ಕುಚ್ಚು ನೋಡಿ, ಫಸ್ಟ್ ಇಲ್ಲೊಂದು ನಾಟನ್ನು ಹಾಕಿದ್ದೀನಿ. ನಂತರ ಈ ರೀತಿಯ ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ನಂತರ ಮೂರು ಚಿಕ್ಕ ಚಿಕ್ಕ ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಂತರ ಇದೊಂದು ಫ್ಲವರ್ ಬೀಡನ್ನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇಷ್ಟ ಆಯಿತು. ನೆಕ್ಸ್ಟು ಹೀಗೆ ತೊಗೊಂಡ್ಬಿಟ್ಟು ಈ ಮೂರನೇ ಬೀಡ್ ಇರತ್ತಲ್ಲ, ಇದ್ರ ಒಳಗಡೆ ರಿವರ್ಸ್ ಆಗಿ ಸೂಜಿಯನ್ನು ತಗೋತಾ ಇದ್ದೀನಿ ಹೀಗೆ. ನಂತರ ಮತ್ತೊಂದು ಚಿಕ್ಕ ಗೋಲ್ಡನ್ ಬೀಡನ್ನ ಹಾಕಿಬಿಟ್ಟು ನೆಕ್ಸ್ಟು ಈ ಫಸ್ಟ್ ಒನ್ ಬೀಡ್ ಹಾಕಿದ್ವಲ್ಲ, ಅಂದರೆ ಸ್ವಲ್ಪ ದಾರವನ್ನು ಹೀಗೆ ಟೈಟಾಗಿ ಎಳ್ಕೋಬೇಕಾಗತ್ತೆ. ಫಸ್ಟ್ ಒನ್ ಬೀಡ್ ಇತ್ತಲ್ಲ, ಇದ್ರ ಒಳಗಡೆ ಹೀಗೆ ರಿವರ್ಸಲ್ಲಿ ಸೂಜಿಯನ್ನು ಹಾಕ್ತಾಯಿದ್ದೀನಿ. ನಂತರ ಇದೊಂದು ಬೀಡನ್ನ ಹಾಕಿ ಬಟ್ಟೆಗೆ ಲಾಕ್ ಮಾಡಬೇಕು.
ನೋಡಿ, ಈ ರೀತಿಯಲ್ಲಿ ಬರುತ್ತೆ. ನಂತರ ದಾರವನ್ನು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ನೋಡಿ, 1 ಇಂಚ್ ಡಿಸ್ಟೆನ್ಸ್ನ ಬಿಟ್ಬಿಟ್ಟು ಮತ್ತು ನಾಟನ್ನು ಹಾಕ್ಕೋತಾ ಇದ್ದೀನಿ ಹೀಗೆ. ನೆಕ್ಸ್ಟು ಮತ್ತು ಈ ಬೀಡನ್ನ ಹಾಕ್ತಾ ಇದ್ದೀನಿ, ಪೈಪ್ ಬೀಡು. ನಂತರ 3 ಗೋಲ್ಡನ್ ಚಿಕ್ಕ ಬೀಡ್ಸು, ಮತ್ತೊಂದು ಫ್ಲವರ್ ಬೀಡು ಇಷ್ಟು ಹಾಕಿಬಿಟ್ಟು ಈ ಥರ್ಡ್ ಒನ್ ಬೀಡ್ ಇರತ್ತಲ್ಲ, ಇದ್ರ ಒಳಗಡೆಯಿಂದ ಹೀಗೆ ತಗೋಬೇಕು. ನಂತರ ಮತ್ತೊಂದು ಗೋಲ್ಡನ್ ಬೀಡನ್ನ ಹಾಕಿ ಈ ಫಸ್ಟ್ ಒಂದು ಗೋಲ್ಡನ್ ಬೀಡ್ ಹಾಕಿರ್ತೀವಲ್ಲ ಅದರ ಒಳಗಡೆ ತಗೊಂಡು ಸ್ವಲ್ಪ ಟೈಟಾಗಿ ಎಳ್ಕೋಬೇಕೀಗ. ಅಂದರೆ ಈ ಫ್ಲವರ್ ಬೀಡು ಟೈಟಾಗಿ ಫಿಕ್ಸ್ ಆಗಬೇಕು. ನಂತರ ಈ ಉದ್ದ ಶೇಪಿನ ಬೀಡ್ ಹಾಕಿಬಿಟ್ಟು ಬಟ್ಟೆಗೆ ನಾಟನ್ನು ಹಾಕ್ಕೋಬೇಕು. ನಂತರ ದಾರವನ್ನು ಕಟ್ ಮಾಡಬೇಕು. ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ನಂತರ ಇದನ್ನು ಕರೆಕ್ಟಾಗಿ ಈ ಫ್ಲವರ್ ಬೀಡನ್ನ ಫಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಡಿಸೈನ್ ಫುಲ್ ಆಗಿದೆ. ಮಧ್ಯ ಇಲ್ಲಿ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಕುಚ್ಚನ್ನು ಸಹ ಹಾಕ್ಕೋಬೋದು. ಈ ರೀತಿ ಇದ್ರೂ ಸಹ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಫ್ಲವರೆಲ್ಲ ಎಷ್ಟು ಕರೆಕ್ಟಾಗಿ ಫಿಕ್ಸ್ ಮಾಡ್ಕೊಂಬಿಟ್ರೆ ನಮಗೆ ತುಂಬ ಚೆನ್ನಾಗಿ ಕಾಣಿಸೋವಂತಹ ಬೀಡೆಡ್ ಕುಚ್ಚು ರೆಡಿ ಆಗುತ್ತೆ. ಮತ್ತು ಹಾಕೋದು ಸಹ ತುಂಬಾ ಸುಲಭ. ಅಂದರೆ ನೀಡಲ್ ಉಪಯೋಗಿಸ್ಕೊಂಡು ಹಾಕೋದ್ರಿಂದ ಹೆಚ್ಚಿನ ಸಮಯ ಸಹ ತಗೊಳ್ಳಲ್ಲ, ಬೇಗನೆ ಆಗುವಂತಹ ಕುಚ್ಚಿನ ಡಿಸೈನ್. ಈ ಡಿಸೈನ್ನ ಯಾವ ಸೀರೆಗೂ ಬೇಕಾದರೂ ಹಾಕ್ಕೋಬೋದು. ಫ್ಯಾನ್ಸಿ ಸೀರೆ, ಕಾಟನ್ ಸೀರೆ ಯಾವುದಕ್ಕಾದ್ರೂ ಹಾಕ್ಕೊಂಡು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವತ್ತಿನ ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.